ಬಹುಶಃ ಈ ವ್ಯಕ್ತಿನ ವಿಡಿಯೋ ಅವಡತ್ತ ನನ್ನ ಫೋಟೋ ಅವಡ ನಿನ್ನ ಮಾತ ತೂನಗೆ ಯಾನ್ಲ ನಿಕುಲ್ ಎನ್ನಿಲಕನೆ ಎನ್ನದಿತ್ತೆ. ಮೈಡೀಕ ಬಂಗಾರು, ನಾಲಿಡೊಂತೆ ಬಂಗಾರು, ಕೈಟೊಂತೆ ಬಂಗಾರು, ಮಲಮಲ್ಲ ಪಿಕ್ಚರ್ ಕಾಸು ಪಾಡುವೇರು. ಅತ್ತ ನಾಂಡ ಏರ ಒಂಜಿ ಸಂಘ ಸಂಸ್ಥೆಗಳು ಬತ್ತನಲ್ಲ ಅಕ್ಲೆಗ್ಲ ಆ ಡೊನೇಷನ್ ಕೊರ್ಪೇರು. ಒಂಜಿ ಹತ್ತು ಜನಕ್ಕಲು ಪನ್ಪುನೆ ನಾವು ಕೇನೊಂದುಪ್ಪ ಈ ಜನದ ಶೋಕಿ ಜೀವನ ಮಾರೆ ಬಂದು. ಆಂಡ ಒಂಜಿ ವ್ಯಕ್ತಿ ನಮ್ಮ ಕೈತಲು ತೂಪಿನ ಇರ್ದಿಲ್ಲ, ದೂರ ತೂಪಿನ ಇರ್ದಿಲ್ಲ, ಮಸ್ತ್ ಅಜಗಜ ಅಂತರ ವ್ಯತ್ಯಾಸ ಉಪ್ಪುಂಡು. ಅಂಚಾದ್ ಶ್ರೀಮಂತಿಕೆ ಕೇವಲ ಕಾಸು ಬಂಗಾರಡು ಮಾತ್ರ ಅತ್ತಿ, ಉಡಲಿಡ್ಲ ಶ್ರೀಮಂತಿಕೆನ ದಿವೊಂದಿನ ಚಿತ್ತಿನ ನಮ್ಮ kudla ತೂವಿನ ಚಿತ್ತಿನ ನಮ್ಮ ತುಳುನಾಡು ತೂವಿನ ಚಿತ್ತಿನ ಪುಗಾರ್ತ್ಯದ ಸಮಾಜ ಸೇವಕೆ ಶ್ರೀಯುತ ಲಾಂಚುಲಾಲ್ KS ಮೇರ್. ಈ ವ್ಯಕ್ತಿ ತುಳುನಾಡಿನ ಅಸ್ತ್ರ ಗ್ರೂಪ್ನ CEO Lanchulal KS. ಕೆಲವರಿಗೆ ಈತ ಶ್ರೀಮಂತ, ಇನ್ನು ಹಲವರಿಗೆ ಇವರು ಹೃದಯ ಶ್ರೀಮಂತ. ಬಹುಶಃ ಈ ವ್ಯಕ್ತಿಯ ಬಗ್ಗೆ ಹೇಳೋದಿದ್ರೆ ಸಾಗರದಷ್ಟಿದೆ. ಆದರೆ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಯ ಬಗ್ಗೆ ಸಾಸಿವೆಯಷ್ಟು ಕೂಡ ಈ ವ್ಯಕ್ತಿ ಎಲ್ಲೂ ಕೂಡ ಯಾವ ವೇದಿಕೆಯಲ್ಲೂ ಕೂಡ ಹೇಳಿಲ್ಲ. ಪರೋಪಕಾರ ಪರಮೋ ಧರ್ಮ, ಬಲ ಕೈಯಿಂದ ಕೊಟ್ಟದ್ದು ಎಡಕೈಗೂ ಕೂಡ ಗೊತ್ತಾಗಬಾರ್ದನ್ನುವಂತಹ ತತ್ವ ಏನಿದೆ, ಇದು ನಮ್ಮ ಹಿರಿಯರ ಮಾತು ಕೂಡ ಹೌದು. ಆದರೆ ಈ ವ್ಯಕ್ತಿ ಅದೇ ತತ್ವವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಇದೀಗ ಯಶಸ್ವಿ ಉದ್ಯಮಿಯಾಗಿ, ಸಮಾಜ ಸೇವೆಯ ಸಾಕಾರ ಮೂರ್ತಿಯಾಗಿ, ಅದೆಷ್ಟೋ ಬಡವರ ಪಾಲಿನ ಆಪದ್ ಬಾಂಧವರಾಗಿ ಬೆಳೆದು ನಿಂತವರು ಲಾಂಚುಲಾಲ್ KS. ಇವರು ಯಾರಲ್ಲೂ ಹೇಳಿದಂತಹ ಕಥೆಯನ್ನ ಇವರ ಜೊತೆ ಇದ್ದವರಿಂದ ಲಾಂಚುಲಾಲ್ ಅಣ್ಣನ ಹುಟ್ಟುಹಬ್ಬದ ದಿನ ತೆರೆಗೆ ತರುವಂತಹ ಅಭಿಮಾನದ ಪ್ರಯತ್ನ ಇದು. ನಮ್ಮೊಂದಿಗಿರುವವರು ನಮ್ಮ ಕ್ರೈಸ್ತ ಸಮುದಾಯದವರು. ಹಾಗಾಗಿ ಇವರು ಕೂಡ ಒಂದು ಲಾಂಚುಲಾಲ್ ಅವರ ಬಗ್ಗೆ ಒಂದಷ್ಟು ಮಾತನಾಡುವಂಥದ್ದು. ಯಾಕಂದರೆ ಜೀವನದಲ್ಲಿ ಕಷ್ಟ ಹಾಗೆಯೇ ಸುಖ ಎಲ್ಲವೂ ಕೂಡ ಇರುತ್ತೆ. ಆದರೆ ಕಷ್ಟ ಅಂತ ಬರುವಾಗ ಯಾರು ಕೂಡ ಇರೋದಿಲ್ಲ ನಮ್ಮ ಜೊತೆಗೆ.
ಇಲ್ಲ, ಇರುವುದಿಲ್ಲ.
ಏನಾಯ್ತು ಸರ್ ನಿಮಗೆ?
ನನಗೆ ಲಾಸ್ಟ್ ಇಯರ್ ನನ್ನ ಶುಗರಲ್ಲಿ ಕಾಲು ಬೆರಳು ತೆಗೆದ್ರು. ಅದರ ನಂತರ ಅಲ್ಲಿ ಬೆರಳು ತೆಗೆದದ್ದು ಸರಿಯಾಗಲಿಲ್ಲ. ಅದರ ನಂತರ ನನಗೆ KMC ಕರೆದುಕೊಂಡೋದ್ರು. ಕೂಡಲೇ ನನ್ನನ್ನು KMC ಕೊಂಡೋದ್ರು. ನೋಡುವ, ನನ್ನ ಪ್ರಯತ್ನ ನಾನು ಮಾಡ್ತೇನೆ. ನನಗೆ ನನ್ನ ಹತ್ರ 100% ಹೇಳಲಿಕ್ಕೆ ಆಗೋದಿಲ್ಲ, ಅವರು ಜೀವಂತ ಉಳಿತಾರ ಇಲ್ಲವಾ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವ್ರ ಮೆಡಿಸನಲ್ಲಿ ಅವರ ಅರ್ಧ ಜೀವ ಹೋಗಿದೆ. ಅದರ ನಂತರ ಅವರು ನನ್ನ ಟ್ರೀಟ್ಮೆಂಟ್ ಮಾಡಿದರು. ಟ್ರೀಟ್ಮೆಂಟ್ ಮಾಡಿ ಕಾಲು ಕಟ್ಟಿದ್ರು.
ಕಾಲು ಕೂಡ ಕಟ್ಟಾಯ್ತು.
ಕಾಲು ಕಟ್ ಮಾಡಿದ್ದಾರೆ. ಕಾಲು ಕಟ್ ಮಾಡಿ ಅದರ ನಂತರ 2 ತಿಂಗಳಲ್ಲಿ ಆಸ್ಪತ್ರೆಯಲ್ಲಿದ್ದೆ. ಅದರ ನಂತರ ನನ್ನ ಆತ್ಮೀಯ ವಿಶ್ವಾಸದ ಮನೋಜ್ ಅಂತ ಇದ್ದಾನೆ, ಅವ್ರ ಹತ್ರ ಹೇಳಿದೆ ನನಗೆ ಏನಾದರೆ ಕಾಲೇ ಕೂತ್ಕೊಳ್ಳಿಸ್ಲಿಕ್ಕೆ. ಅವ್ರು ಹೇಳಿದರು ಸರ್ ಒಂದು ಇದ್ದಾರೆ, ಅವರು ಲಾಲ್ ಮಂಚುಲಾಲ್ ಸರ್ ಅಂತ ಒಬ್ಬರು ಇದ್ದಾರೆ, ಅವರು ನಿಮಗೆ ಖಂಡಿತ ಹೆಲ್ಪ್ ಮಾಡ್ಬೋದು, ನೀವು ಹೋಗಿ ಅಂತ ಹೇಳಿದರು. ಅವರು ಕೂಡಲೇ ನನಗೆ ಕಾಲು ಇದಕ್ಕೆ ಅವರು ನನಗೆ ಹೆಲ್ಪ್ ಮಾಡಿ ಕೊಟ್ಟರು. ಅವರು ತುಂಬ ಧನ್ಯವಾದಗಳು ಅಂತ ಹೇಳಿ ನಾನು.
ಸರ್, ಲಂಚುಲಾಲ್ ಇವತ್ತು ಬರ್ತಡೇ, ಏನು ವಿಶೇಷ ಹೇಳ್ತೀರಿ ಇವರಿಗೆ?
Happy birthday sir, God bless you. ನಿಮ್ಮ ನಿಮ್ಮ ಆಶೀರ್ವಾದಗಳಿಗೆ ನನ್ನ ಕಾಲು ಕೂತ್ಕೊಳ್ಳಿ ಸರ್, ನಿಮಗೆ ಕೃತಜ್ಞತೆಗಳು ಸರ್.
ಹಿರಿಯರು ಹೇಳಿದಂತಹ ಮಾತು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಹಾಗಾಗಿ ಪ್ರತಿಯೊಬ್ಬ ಸಹೋದರನಿಗೂ ಕೂಡ ತನ್ನ ಒಡೆ ಹುಟ್ಟಿದಂತಹ ಸಹೋದರಿಯ ಮದುವೆಯನ್ನು ಮಾಡಿಸ್ಬೇಕನ್ನುವಂತಹ ಬಹಳ ದೊಡ್ಡ ಕನಸು ಇರುತ್ತೆ. ಆದರೆ ಈ ಸಹೋದರ ತನ್ನ ಸಹೋದರಿಯ ಮದುವೆಯನ್ನು ಮಾಡಿಸ್ಲಿಕ್ಕಾಗಿ ಲಾಂಚುಲಾಲ್ ಅವರ ಹತ್ರ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಆ ಬೇಡಿಕೆಯನ್ನು, ಲಾಂಚುಲಾಲ್ ಅದಕ್ಕೆ ಕೊಟ್ಟಂತಹ ಉತ್ತರ ಏನು?
ಎಲ್ರಿಗೂ ನಮಸ್ಕಾರ. ಲಂಚುಲಾಲ್ ಅವರು ನಮ್ಮ ಜೀವನದಲ್ಲಿ ಒಂದು ಆಪತ್ ಬಾಂಧವ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತಂದರೆ ಡಿಸೆಂಬರಿಂದ ಮೇವರೆಗೆ ನಮ್ಮ ಮನೆಯಲ್ಲಿ ಒಂದು ರೀತಿಯಂಥ ಸ್ಟ್ರಗ್ಲಿಂಗ್ ಪೀರಿಯಡ್ ಆಗಿತ್ತು. ಆ ಟೈಮಲ್ಲಿ ನಮ್ಮ ಅಜ್ಜಿಗೆ ಹುಷಾರಿದ್ದಿದ್ದಿಲ್ಲ. ಹಾಗೆ ನಮ್ಮ ಮನೆಯಲ್ಲೂ ಕೆಲವೊಂದು ಸಮಸ್ಯೆಗಳಿದ್ದಾಗ ತುಂಬ ಜನರ ಹತ್ರ ನಾನು ಸಹಾಯ ಕೇಳಿದೆ, ಮದುವೆಗೆ ಸಹಾಯ ಮಾಡಿ ಅಂತ. ಅವರೆಲ್ಲರೂ ಒಂದೇ ಮಾತು ಹೇಳ್ತಿರೋದು, ಪನ್ಪೆ ತೂಕ ಅಂದರೆ ಹೇಳ್ತೀವಿ ನಿಮಗೆ, ನೋಡ್ತೀವಿ ನೋಡ್ತೀವಿ ಅಂತ ಇದ್ರು. ಆ ಟೈಮಲ್ಲಿ ನನಗೆ ಲಂಚುಲಾಲ್ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದರೆ ಹೇಗಿರ್ಬೋದು ಅಂತ ಹೇಳ್ಬಿಟ್ಟು ಆಮೇಲೆ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದು, ಬರೀ ಪತ್ರ ಬರೆದಿದ್ದು, ಅದ್ರ ಜೊತೆಗೆ ಒಂದೆರಡು ಡಾಕ್ಯುಮೆಂಟ್ ಅಷ್ಟೇ ಇಟ್ಟಿದ್ವಿ. ಪತ್ರ ತಲುಪಿದ ತಕ್ಷಣ ಅವರು ಫೋನ್ ಮಾಡ್ತಾರೆ, ನಿಮಗೆ ಏನು ಸಮಸ್ಯೆ ಹೇಳಿ ಅಂತ ಅಂದರು. ಫೋನಲ್ಲಿ ಈ ಥರ ಅಂದೆ. ಅವರು ಒಂದೇ ಪ್ರಶ್ನೆ ಕೇಳಿದ್ದು, ನಿಮಗೆ ಎಷ್ಟು ದುಡ್ಡು ಬೇಕಾಗ್ಬೋದು ಅಂತ. ನಾವು ಈ ಥರ ಹೇಳಿದ್ವಿ. ಆಗ ಅವ್ರು ಹೇಳಿದರು, ಓಕೆ ನಾನು ಹೇಳ್ತೀನಿ ಅಂತಂದರು. ಅದಾದ ನಂತರ ಅವ್ರು ಆಫೀಸಿಗೆ ಬರೋಕೆ ಹೇಳಿದರು. ಅದಾದ ನಂತರ ಆ ಟೀಮ್ನವರು, ಅವ್ರ ಲಂಚು ಅಣ್ಣ ಎಲ್ಲರೂ ಕೂಡ ಸೇರಿ ನಮಗೆ ಹೇಳಿದರು, ಈ ದಿನ ನಾವು ನಿಮ್ಮ ಮನೆಗೆ ಬರ್ತೀವಿ, ಲೊಕೇಶನ್ ಕಳಿಸಿ ಅಂತ. ಅವ್ರ ಲೊಕೇಶನ್ ನಾವು ಕಳಿಸಿದ್ದೀನಿ, ಅವ್ರ ಮನೆಗೂ ಬಂದಿಲ್ಲ, ಮನೆಗೂ ಬಂದಿಲ್ಲ. ಹಾಗೆ ಅವರು ಒಂದು ಮದುವೆ ಒಂದು 10 ದಿನ ಮುಂಚೆ ಅವರು ನಮಗೆ ಅಮೌಂಟನ್ನು ಡೆಪಾಸಿಟ್ ಮಾಡಿದರು. ನಿಜವಾಗ್ಲೂ ಆ ಅಮೌಂಟ್ ನಮಗೆ ತುಂಬ ಯೂಸ್ಫುಲ್ ಆಗಿತ್ತು. ಮದುವೆ ಅಂತಂದರೆ ಖರ್ಚುಗಳು ಸಿಕ್ಕಾಪಟ್ಟೆ ಇರುತ್ತೆ. ಆ ಖರ್ಚನ್ನು ನಮಗೆ ನಿಜವಾಗ್ಲೂ ಅದರಲ್ಲಿ ದೊಡ್ಡ ಕ್ರೆಡಿಟ್ ಅವರು ಲಂಚು ಅಣ್ಣ ಮತ್ತು ಅವರ ಟೀಮಿಗೆ ಹೋಗಲೇಬೇಕು. ಹಾಗಾಗಿ I am very thankful to him. ಅವರಿಗೆ ನಾನು ಇಷ್ಟೇ ಕೇಳ್ಕೊಳ್ಳೋದು, ಅವರ ಈ ಒಂದು ಬರ್ತ್ಡೇ ದಿನ ಅವರಿಗೆ ದೇವರು ಅವರ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು, ಹಾಗೆ ದೈವದೇವರು ಎಲ್ಲರೂ ಕೂಡ ಅವ್ರ ಜೊತೆಗೆ ಇರಲಿ ಅಂತ ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ಕೂಡ ಅವರಿಗೆ ನಾನು ಹ್ಯಾಪಿ ಬರ್ಡೇ ಅಂತ ಹೇಳ್ತೀನಿ.
ಅವು ತನ್ನವೇ ನಂಜಿ ಅದು ತನ್ನದಿಗೆ ಸಪ್ಪಿಗೈನ ಸಪ್ಪಿಗಾದು ಕಾರ್ ಕಟ್ ಮಾಡ್ಬೋದು ಒಂದೇ.
ಲಂಚ ನೀರು ಮಂತಿ
ಅವು ನಮಗೆ ಮಾತ ಮೊಬೈಲ್ ಬರ್ದಿತ್ತೆ ಗ್ರೂಪುಡು, ಹಿಂಗೆ ಏರನ್ನ ಸಹಾಯ ಮಲ್ಪಲೆ ಅಪ್ಪನ ಕಾರ್ ಇಂಚ ಆತನ ಬಂದು ಗ್ರೂಪುಡು ಬರ್ದಿತ್ತೆ ಅಂತ. ಗ್ರೂಪುಡು ಹೋತನ ಕುಡ್ಲಾಡ ಆಸ್ಪತ್ರೆ ಇಪ್ಪನಾಗ ಬರ್ತಾರೆ, ಇಂಜಿ 2-3 ಜನ ಜವನಿಯರು ಬರ್ತಾರೆ. ಮತ್ತು ಬುಕ್ಕ ಅವೇ ನಾನು ಮಾತ ತೂದು ಬೊಕ್ಕ ಡಿಸ್ಚಾರ್ಜ್ ಆಪ್ನೆತ್ತ ದುಮ್ನಾನಿ ವೀಲ್ ಚೇರ್ ಮಾತ ಕೊರಿಯರು.
ಅಂದು ಆರೆ ಕೊಡ್ತಾನೆ. ಅಂಚೆ ಏನ ಅವೆ ಇಲ್ಲ ಏನ ಜೋಕ್ಲು ಎಂಕ್ ಮಾರು ಇಂಚ ಇದಾಯ್ತು ತನ್ನ ಮೆಡಿಸಿನ್ ಕೈ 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 ಮತ್ತೆ ಬರೋಟ ಅಂದ್ರೆ ಇಲ್ಲಿ ಚೇರ್ಡೆ ಬರ್ತೀನಿ.
ವೀಲ್ ಚೇರ್ ಕೊಡ್ತೀರಾ?
ಅಂದು ಇಲ್ಲಿ ಚೇರ್ ಕೊಡ್ತೇವೆ.
ಜೀವನ ಒಂಜಿ ಒಂಜಿ ಹೆಲ್ಪ್ ಆತೇರ್.
ಹೆಲ್ಪ್ ಆತಾರೆ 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 ಹೆಲ್ಪ್ ಆತಾರೆ. ಇಂಕ್ ಮಸ್ತ್ ಹೆಲ್ಪ್ ಅಂಡು ಮಸ್ತ್ ಪ್ರಯೋಜನ ಉಂಡು. ಇಲ್ಲಿ ಚೇರ್ ಇಂಕ್ ಭಾರಿ ಪ್ರಯೋಜನ.
ಅಣ್ಣರೇ, ಇರ್ನ ಬಂಗದ ಪೊರ್ತುಗು ಉಪಕಾರ ಮಂದಿ.
ಅಂದು ಅಂದು. ಉಪಕಾರ ಮಲ್ತೇರು.
ಒಯ್ಟ್ಲ ಪಂತ್ ಜೇರಾರು ಅತ್ತ ನನ್ನ ಪ್ರಚಾರ ಬಯಕಂದಿನ.
ಅಂದು ಅಂದು.
ಬರ್ತ್ಡೇ ಬರೋನು ಐಕೆ ದಾದ ಪನ್ಪರಿ?
ಅವೇ ಯಾರು ದೇವರಾರೇನು ಅನುಗ್ರಹ ಐಶ್ವರ್ಯ ಕೊರ್ದು ದೇವರ ಎಡ್ಡೆ ಮಲ್ಪಡು ಮನ್ಪುನ. ಬುಕ್ಕ ದಾಯ ಪಂಡ ಎಂಕ್ ಎನ್ನ ಒಂಜಿ ಬಂಗದ ಟೈಮ್ ಆರು ಎಂಕ್ ಬಾರಿ ಮಸ್ತ್ ಹೆಲ್ಪ್ ಮಲ್ತೇರು.
ಹಾಗಾಗಿ ತೊಕ್ಕೊಟ್ಟು ಭಾಗಕ್ಕೂ ಕೂಡ ನಮ್ಮ ಲಾಂಚುಲಾಲ್ ಅವರ ಹಸ್ತದಿಂದ, ಲಾಂಚುಲಾಲ್ ಅವರ ಉದಾರ ಮನಸ್ಸಿನಿಂದ ಒಂದು ಆಂಬ್ಯುಲೆನ್ಸ್ ಸೇವೆ ಇದೀಗ ಜನರಿಗೆ ತಲುಪಿದೆ. ಅದರ ಕಥೆಯನ್ನು ಕೂಡ ಕೇಳ್ಕೊಂಡು ಬರೋಣ. ನಮಸ್ತೆ ಅಣ್ಣ.
ನಮ್ಮವೇ ತೊಕ್ಕೊಟ್ಟು ಬಾಗಡು ಆಂಬುಲೆನ್ಸ್ ಇಜ್ಜಾಂಡ್ ಪಂಡ ನಮ್ಮ ಆಂಬುಲೆನ್ಸ್ ಬೋರ್ಡ್ ಪಂಡ ನಮ್ಮ ಒಂಜ ಬೇತೆ ಕುಡ್ಲಾರ್ದು ಬರೋಡಿತ್ತುಂಡು. ಒಂಜಿ ಒಂಜಿ ಎಮರ್ಜೆನ್ಸಿ ದಾಲ ಆನಗ ಕೈತ ನಮ್ಮ ನೆರೆಕರದ ಜನಕ್ಲೆಗ್ ದಾಲ ಇಜ್ಜಾಂಡ್. ಅಂಚಾದ್ ಲಾಸ್ಟ್ ಲಂಚುಲಾಲ್ ಸರ್ ನಡೆ ಎಂಕುಲು ಪೂರ ಪೋಯಿನಪಗ ಆರ್ ಎಂಕುಲು ಪೋಯಿನಪಗ ಇಜ್ಜಿಂದು ದಾಲ ಪಂಡಿಜೇರು. ಎಂಕ್ ಎನ್ನ ಕೈಡ್ ದಾಪುಣೆ ಹನುಮನ್ ನಿಕುಲು ಎದುರು ಪೋಲೆ ಅಂದ್ ಪಂಡೇರು. ಅಂಚ ಹೊರಕ್ ಎಂಕುಲು ಎಂಕ್ಲೆಗ್ ಪೊಸತ್ ಇಂದು ಎಂಕುಲು ಪಂಡಿಜ ಎಂಕ್ಲೆಗ್ ಕಮ್ಮಿ ಒಂಜಿ ಸೆಕೆಂಡ್ ಆಂಬುಲೆನ್ಸ್ ಒಂಜಿ ತೊಕ್ಕೊಟ್ಟುಗು ಬೋರ್ಡ್ ಬಂತ ತೊಕ್ಕೊಟ್ಟು ಪರಿಸರ ಜನಕ್ಲೆಗ್ ಉಪಯೋಗ ಆವಡು.
ಆಂಬುಲೆನ್ಸ್.
ಅಂಚ ಲಾಸ್ಟ್ ಗಾರ್ ಪಂಡೇರು, ನಿಕುಲು ನನ್ನ ಪಂಡ ಸೆಕೆಂಡ್ ಹ್ಯಾಂಡ್ ದೆಪ್ಪುನ ದಾಲ ಬೊರ್ಚಿ, ಆಯ್ತಾ ಪೊಸತ್ ತಾನೆ ತೂಲೆ, ಆಯ್ತಾ ಸಂಪೂರ್ಣ ಯಾನ್ ತೂಪ, ಆಯ್ತಾ ಸಂಪೂರ್ಣ ವೆಚ್ಚ ಯಾನ್ ತೂಪ ಪಂಡೇರು. ಈ ಪಾಪದಕ್ಲೆಗ್ ಹೆಲ್ಪ್ ಆವಡ್ ಪಂದಾರ್ನ ಅಸ್ತ್ರ ಗ್ರೂಪ್ ಬೊಕ ಪ್ರಾಣಾಸ್ತ್ರ ಟ್ರಸ್ಟ್ ಹಿಡ್ದು ಆರ್ ನಮಕ್ ಆಂಬುಲೆನ್ಸ್ ಒಂಜಿ ಕೊರ್ತೇರು.
ಓಕೆ, ಇಡೀ ಟೀಮ್ ಬರೋದಿನಿ ಲಂಚುಲಾಲ್ ಬರ್ತ್ಡೇ.
ಅಂದ.
ಅದು ಒಂದ್.
ಇಜ್ಜಿ, ಅಂಚಿನ ಒಂಜಿ ವ್ಯಕ್ತಿತ್ವ ಬೋರ್ಡ್ ಸರ್. ದಯಪಂಡ ಆರು ಒಂಜಿ ಏರೆಲ್ಲ ಆವಡ್ ಇತ್ತೆ ಎಂಕುಲೊಂಜಿ ಪಾಪದಕುಲು ಅಂಚಂದತ್ತೆ ನಮ್ಮ ಏರೆಲ್ಲ ಒಂಜಿ ಮಲ್ಲ ಇಲ್ಲಿಯ ಪಂದ್ ತೂಪುಜೇರು. ನಮ್ಮನ್ನು ಪೂರ ಇತ್ತೆ ಒಂಜೆಲ್ಲ ಕರ್ಣ ಒಂಜಿ ಆತ್ಮೀಯ ಮಿತ್ರರು ಬಂದು ತೂವೊಂದುಲ್ಲೇರು. ಬೊಕ ಆಯೇಡ ಒಂದು ಇಜ್ಜಿ ಕಾಸು ಇಜ್ಜಿ ಅಂಚ ಔದಾಲ ಇಜ್ಜಿ, ಪೂರ ಸಮಾನವಾದ ಒಂಜಿ ತೂಪುನ ವ್ಯಕ್ತಿತ್ವ ಅರ್ನ.
ಕಾಸುಡು ಮಾತ್ರ ಶ್ರೀಮಂತಿಕೆ ಅತ್ತಿ ಉಡಲು ಶ್ರೀಮಂತಿಕೆ.
ಅಂದ ಅಂದ ಪರ್ಸನಲ್ ಅದು ಎಂಕಲ ಮಂತದೇರು ಯಾನ್ ಇಜ್ಜಿ ಪನ್ಪು ಜೈನ್. ಎನ್ನ ಒಂಜಿ ಇಲ್ಲದೊಂಜಿ ಪ್ರಾಬ್ಲಮ್ ಇತ್ತಂಡು. ಅಂಚ ಅದು ಯಾನ್ಲ ನಮ್ಮಲ ಡೈರೆಕ್ಟರ್ ನಡೆ ಪೋಯ ಪೋದು ಪಾತೇರ್ನಾಗ ಆರ್ ಇಜ್ಜಿ ಪಣ ಒಂಜಿ ರಡ್ಡು ದಿನ ಬುಡ್ದು ಬಲೆ, ರಡ್ಡು ದಿನ ಬುಡ್ದು ಬಲೆ ಬಂದು ಪೋನಾಗ ಚಕ್ಕ ಕೊರ್ದು ಸಹಕಾರ ಮಂತದೇರು. ದಯಪಂಡ ಬೇತೈತ ನಮ್ಮ ಕೇರಳ ಒಂಜಿ ಗುರ್ತಾಯಿನ ಅಂತ ಸಮಯ ನಮಕ್ ಅಂಚಿನ ಹೆಲ್ಪ್ ಮನ್ಪುಜೇರು. ಅಂಡ್ ಎಂಕ್ಲೆಗ್ ಹೆಲ್ಪ್ ಮಂತೇರು, ಎಂಕ್ಲೆ ಮಸ್ತ್ ಖುಷಿ ಆತನೆ. ನಮ್ಮಲ ಇತ್ತೆಲ ಅರಣ ಅರಣ ಮಸ್ತ್ ಮನ್ಪೇರು. ಬೊಕ್ಕ ಎಂಕಲ್ನ ತೊಕ್ಕೊಡು ABC ಮನ್ಪುನ ಸಂಸ್ಥೆ ಉಂಡು. ಈ ಸಂಸ್ಥೆಡಾರು ಕರೀನ 2 ವರ್ಷ ಅಧ್ಯಕ್ಷ ಆದಿತ್ಯರು, ಇತ್ತೆ ಗೌರವಾಧ್ಯಕ್ಷರ ದುಲ್ಲೇರಾರು. ಅಂಡ ಮುರಣೀದ ಬರ್ಸ ಮರಿಯಲದ ಮುರಣಿಂಜಿ ಬರ್ಸ ಬತ್ತಂಡು ಬುಡಂದೆ ಒಂಜಿ 4-5 ದಿನ. ಆ ಬರ್ಸಗೆ ಎಂಕಲ್ನ ಸಂಸ್ಥೆ ಎಂಗ್ಲ ಪಂಡ ಮಸ್ತ್ ದುಂಬುದ ಪರ ಪರ ಬಿಲ್ಡಿಂಗ್ ಅವು. ಅಂಚಾದ ಮುರಣಿದ ಬರ್ಸಗ ಎಂಗ್ಲ ಸಂಸ್ಥೆ ಸಂಪೂರ್ಣವಾದ ಬೂರುಂಡು. ಆ ಸಮಯ ಎಂಕ್ಲು ದಾದ ಮನ್ಪುಣಿ ಎಂಕ್ಲಿಗೆ ಐನಿತ್ತ ಸರ್ತ ಒಂಜಿ ಉಂತ ಹೊಡಂದಾಂಡಲ ಎಂಕ್ಲ ಕೆಟ್ಟ ಒಂಜಿ 10 ಲಕ್ಷ ಮುಟದ ಒಂದು ಬೋಡಿತ್ತನ್ ಬಜೆಟ್. ಐಕ್ಲ ಎಂಕುಲು ಅರಡ ಕೇನಿಜ ಆರಾದೆ ಡೈರೆಕ್ಟ್ ಬತ್ತ ಸಂಸ್ಥೆ ತೂದು ಆರೇ ಪಂಡೇರು ಒಂದು ನೇತ ಸಂಪೂರ್ಣ ನೇತ ಖರ್ಚು ಎಂಚಿನುಂಡು ಪೂರ ಜವನೇರು ಒಂಜಿ ಸಪ್ ಎದುರು ಬಲಿ ಎದುರು ಪೋಲೆ ಐತ ಪಿರವುಡು ಯಾನುಲ್ಲೆ ಪನ್ಪುನ ಪಂಡದು ಎಂಕ್ಲೆ ಕಾಲು ಒಂಜಿ 15 ದಿನ ಎಂಕಲ್ನ ಸಂಸ್ಥೆ ರೆಡಿ ಆದ್ ಉಂತುದುಂಡು. ಇತ್ತೆ ತೊಕ್ಕೊಟುಡು ಬತ್ತ ನಿಕ್ಲೆ ತೂಂಡ ಗೊತ್ತಾವು.
ಎಂಕ್ ಪೂರ್ತಿನ ವಿಷಯ ಗೊತ್ತಿತ್ತು ನಿಂಕ್ಲೆ, ಆಂಡ ಇತ್ತ ಉಂತಿನ ವಿಷಯ ಗೊತ್ತಿತ್ತು.
ಬೊಕ್ಕ ಲಾಸ್ಟ್ ಟೈಮ್ ಲಾರ್ನ ಬರ್ತಡೆ ದಪ್ಪಗ ಒಂಜಿ ಈ ಅಂಗವೈಕಲ ಅಕ್ಲೆ ಪೂರ ಮಸ್ತ್ ಹೆಲ್ಪ್ ಮಂತಿದ್ದೇರು. ಅವಳ ಎಂಕ್ಲೆ ಹೆಂಗ್ ಭಕ್ತಗು ಆಡೆ ಫಂಕ್ಷನ್ ದಡೆ ಅಮ್ಮ ಪೋಯಿ ಬಕ ಅವಳು ಗೊತ್ತಾಯಿನಿ. ದಾಯಪಂಡ ಅವಲಾರು ಎರಡಲ್ಲ ಪಂತಿಜೇರು ಪೂರ ಮಂತ್ ದಿನ ದಾದ ಪೂರ ಮಂತಿದ್ದೇರು ದಾಂಡ ಅಕುಲಾದೆ ಬತ್ತೀನಿ ಡೈರೆಕ್ಟ್ ಅಂಚ.
ಲಂಚ್ ಅನ್ನೋ ದಾದ ಒಂದ್ ಪರ್ ನಮ್ಮ ಬರ್ತ್ಡೇ they ಪೊರ್ತುಡು.
ಬರ್ತ ಅರೆಗೆ ಅರೆಗೆ ದೇವೇರ್ ನಲ್ಲ 100 ವರ್ಷ ಆಯ್ಸ ಕೊರಡು. ಅಂಚಿನ ಜನಕ್ಕಲು ನಮಕ್ ಬೋಡೆ ನಲ್ಲ ನಲ್ಲ ದೇವರ ಅರೆ ಗೆಡ್ಡೆ ಮನ್ಪೋಡು, ಜನಕ್ಲೆಗ್ ಹೆಲ್ಪ್ ಮನ್ಪುನ ಒಂಜಿ ಆಶೀರ್ವಾದ ದೇವೇರ್ ಕೊರಡು. ಬೊಕ್ಕ ಅಂಚನೆ ಲಾಂಚುಲಾಲ್ ಸರ್ಗ್ ಎಂಕಲ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಅಂಚನೆ ABC Thokkottu ಬೊಕ್ಕ ಯಾನ್ ಯಾನ್ ಪುದರ್ ಶೈಲೇಶ್ ಬಂದು ಎನ್ನಲ ಬೊಕ್ಕ ಎನ್ನ ಅಮ್ಮನ ಪರವಾದ್ಲ ಅರೆಗ್ ಪುಟ್ಟು ಪರ್ಬದ ಹಾರ್ದಿಕ ಶುಭಾಶಯಲು ಲಾಂಚುಲಾಲ್ ಸರ್. ಈರ್ ನಲ್ಲ ಇಂಚನೆ ಪೋಡು, ನಲ್ಲ ಜನಕಲ ಸೇವೆ ಅಪಲ ಮಂತೊಂದು ಪುಲೆ.
ನಮಸ್ತೆ ಮಾತೆರ್ಗ್ಲ. ಲಂಚುಬಾಯಿನ ಬಗ್ಗೆ ಪಾತ್ರದಂಡ, ಸೊ ಆರ್ ಏತೋ ಸೋಷಿಯಲ್ ಸರ್ವೀಸಸ್ ಮಲ್ತಿದ್ದೇರು. ಸೊ ಮಸ್ತ್ ಜನ ಗೊತ್ತುಪ್ಪಂದ ವಿಷಯ. ಅಂಡ ರೀಸೆಂಟ್ಲಿ ದಾದ ಪಂಡ ನಮ್ಮೊಂಜಿ ಗ್ಯಾದರಿಂಗ್ ಇತ್ತಂಡ, ಇಂಚನೆ ಫ್ರೀ ಟೈಮ್ ರೀಲ್ಸ್ ತೂವೊಂದಿತ್ತ. ಸೊ ರೀಲ್ಸ್ ತೂನಗ ಸಡನ್ಲಿ ಒಂಜಿ ಪೋಸ್ಟ್ ಬತ್ತಂಡ ಅರ್ನ ಮೊಬೈಲ್ಡ್. ಸೊ ನಮ್ಮಲ ತೂವೊಂದಿಲ್ಲ ಅರ್ ತೂಪಿನ. ಸಡನ್ಲಿ ಒಂಜಿ ಪೋಸ್ಟ್ ಬತ್ತಂಡ, ಐಟ್ ಒಂಜಿ ಪೇಷಂಟ್ ಅಡ್ಮಿಟ್ ಆದಿತ್ತೆರ್, KMCಡ್ ಅಡ್ಮಿಟ್ ಆತಿನ ಒಂಜಿ ಸೀರಿಯಸ್ ವಿಷಯ ಬತ್ತಿತ್ತಂಡು. ಸೊ ಆ ರೀಲ್ಸನ್ನು ಕರೆಕ್ಟ್ ತೂದು ಐಟ್ ಇತ್ತಿನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಪೂರ ಅವ್ರು ನೋಟ್ ಮನ್ಪೆರ್ ಪಂಡೇರ್. ನಮಡ ಇಮಿಡಿಯೇಟ್ ಕಾಲ್ ಮಲ್ತೇರು. ಕಾಲ್ ಮಲ್ತದ್ದು ಅವ್ಲು ಅಡ್ಮಿಟ್ ಆತಿನ ಪೇಷಂಟ್ ನಲ್ಲ ಅವಲೇ ಹಾಸ್ಪಿಟಲ್ ಉಲ್ಲೇರಂದ ಒಂಜಿ ಚೆಕ್ ಮಂತೇರು, ಕ್ಲಾರಿಫೈ ಮಂತೇರು. ಇಮಿಡಿಯೇಟ್ಲಿ ನಮ್ಮ ಅವರ ಪೋದ್ ವರ್ಕಂದು ನಮ್ಮನ್ ಪೂರ ಅವರಲ್ಲೇ ತುಂಪೋಯರು. ಸೊ ಅವಳು ಆ ಪೇಷಂಟ್ ICUಡ್ ಇತ್ತೆರು. ಸೊ ICUಡ್ ಉಪ್ಪುನ ಪೂರ ತೂದು ಅಕ್ಲೆನ ಫ್ಯಾಮಿಲಿ ಮೆಂಬರ್ಸ್ ಪೂರ ಅವರ ಪಾತೆರ್ದು, ಸೊ ಡೈರೆಕ್ಟ್ಲಿ ನಮಕ್ ವಿಸಿಟ್ ಮನ್ಪೆರೆ ಬಿಡ್ತಿಜ್ಜೆರ್ ICUಡ್. So after some time doctor ಪೂರ ಬತ್ತದ ಅರೆಡ ರಿಕ್ವೆಸ್ಟ್ ಮಂತದ್ದು ಪೇಷಂಟನ್ನು ತೂವಡೆ ಬಂದು ಆರು ತೂದು ಬತ್ತೇರು. ಸೊ ಕಂಡೀಷನ್ ತೂದು ವೆರಿ ಕ್ರಿಟಿಕಲ್ ಇತ್ತಂಡು. ಈವನ್ ಫ್ಯಾಮಿಲಿ ಮೆಂಬರ್ಸ್ಲ ಮಸ್ತ್ ಅಪ್ಸೆಟ್ ಆದ, ಯೂಶಲಿ ಬುಲ್ತೊಂದಿತ್ತೆರ್ ಅವರು, ಫ್ಯಾಮಿಲಿ ಮೆಂಬರ್ಸ್ ಬುಲ್ತೊಂದಿತ್ತೆರ್ ಮಸ್ತ್. ಸೊ ಇಂಬೇರೆಗ್ ದಾದ ಹಿಟ್ ಆಂಡಂದು ಗೊತ್ತಿಜ್ಜಿ, ಆಲ್ ಆಫ್ ಸಡನ್ ಅರೆಗ್ ಹೆಲ್ಪ್ ಮನ್ಪೊಡೊಂದು ಫೀಲ್ ಆಂಡ ಆ ಪೇಷಂಟಿಗೆ. ಸೊ ಇಮಿಡಿಯೇಟ್ಲಿ ಅಲ್ಪ ಒಂಜಿ ಕಾಸ್ದ ಸಹಾಯ ಮಲ್ತೇರು ಇಮಿಡಿಯೇಟ್ಲಿ, ವಿದಿನ್ ನೋ ಮಿನಿಟ್ಸ್ ಆತ್ ಬೇಗ ಆರ್ ಒಂಜಿ ಸಹಾಯ ಮಲ್ತೇರು. ಸೊ ಇಂಚಿಂದ ಏತೋ ಸೋಷಿಯಲ್ ವರ್ಕ್ಸ್ ಆರ್ ಮಲ್ತಿದ್ದೇರು. ಅವೆನ್ ಏರೆಗ್ಲ ಆರೆಗ್ ಪನ್ರೆ ಬೊಡ್ಚಿ, ದಾದನ ಒಂಜಿ ಆರೆಗ್ ಫೀಲಿಂಗ್ ಅಂದ್ ಪನೊಲಿ, ಏರೆಗ್ಲ ಗೊತ್ತಾಪಿನ ಬೊಡ್ಚಿ ಪನ್ಪಿನ ಒಂಜಿ ಮನಸ್ಥಿತಿ ಉಪ್ಪಿನಾರ್ ಆರ್.
ಅಂಚ ಎಂಕ್ ಆ ಶಾಲೆದ ಫೀಸ್ ಹೆಲ್ಪ್ ಮಲ್ತೆರ್ ಸರ್. ಅಂಚ ತರ ದೇವೆರ್ ಅರೆಗ್ ನಾನ ಮಾಂತೆರೆಗ್ಲ ಕಷ್ಟ ಹೆಲ್ಪ್ ಮನ್ಪುನ ಭಾಗ್ಯ ಆರೆ ಕೈಟ್ ಕೊರ್ದು ದೇವೆರ್ ಎಡ್ಡೆ ಮನ್ಪಡ್ ದೇರ್ನ ಆಶೆ.
We are lucky that ಎಂಕುಲು ಅಸ್ತ್ರ ಗ್ರೂಪ್ಡ್ ವರ್ಕ್ ಮಂತೊಂದುಲ್ಲ. ಅಂಡರ್ ಅಂಡರ್ ಅಂದತ್ತು ಮಾತ್ರ CEO ಲೆಕ್ಕ ಉಲ್ಲೆರ್ ಲಂಚು ಸರ್. ಮಾತ್ರ ಈತ್ನೇಟ ಆರ್ ಸ್ಟಾಫ್ ಲೆಕ್ಕ ಎಂಕ್ಲೆನ್ ಟ್ರೀಟ್ ಮನ್ಪುಜೆರ್. ಎಂಕ್ಲೆನ್ ಆರ್ ಒಂಜಿ ಫ್ಯಾಮಿಲಿ ಲೆಕ್ಕ ಟ್ರೀಟ್ ಮನ್ಪುವೆರ್. ಬೊಕ ಲಂಚು ಸರ್ ದಾದ ಪಂಡ, ಆರ್ ಈತ್ ಸೋಷಿಯಲ್ ವರ್ಕ್ ಮನ್ಪುವೆರ್, ಮಾತ್ರ ಏನ್ ಪಬ್ಲಿಸಿಟಿ ಮನ್ಪುಜೆರ್. ಸೊ ಲಂಚು ಸರ್, ಈರ್ ನಾನಾತ್ ಜನಕ್ಲೆಗ್ ಹೆಲ್ಪ್ ಮನ್ಪುಲೆ. ಈರ್ ನಾಲಾತ್ ಜನ ದೇವೆರ್ ಇರೆಗ್ ಹೆಲ್ಪ್ ಮನ್ಪುಲೆಕ ನಾಲಾತ್ ಗ್ರೋ ಗ್ರೋ ಕೊರಡ್. ಅಂಚೆ ನಮ್ಮ ಅಸ್ತ್ರ ಗ್ರೂಪ್ಲ ನಾಲಾತ್ ಗ್ರೋ ಆವಡ್. ಸೊ ನನ ನ್ಯೂ ಸ್ಟಾಫ್ಸ್ ಪೂರ ಬತ್ತಂಡಲ ಅಕ್ಲೆ ಒಂಜಿ ಫ್ಯಾಮಿಲಿ ಲೆಕ್ಕನೆ ಟ್ರೀಟ್ ಮನ್ಪುಲೆ. ನಾಲಾತ್ ಇದು ಎಂಚ ಇಪ್ಪುವರ ಅಂಚೆನೆ ಇಪ್ಪುಲೆ, ಎಂಕಲ್ನ ಅಂಚ ಆಸೆ. ಸೊ ಎಂಕ್ಲೆನ ಲೆಕ್ಕಡ್ ಮಾತೆರ್ನ ಲೆಕ್ಕಡ್ ಒಂಜಿ wish you many many happy returns of the day, sir.
ಸ್ನೇಹಿತರೆ, ಕತೆಗಳು ಇನ್ನೂ ಸಾಕಷ್ಟಿದೆ, ಆದರೆ ನಮಗೆ ಗೊತ್ತಿಲ್ಲವಷ್ಟೇ. ತಿಳಿದಿರುವಂತಹ ಕತೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಹಾಗಾದರೆ ತಿಳಿಯದ ಕತೆಗಳು ಅವರಲ್ಲಿ ಇರಲಿ ಬಿಡಿ. ಯಾವುದೇ ಪ್ರಚಾರ ಬಯಸದ ಮಾತೃ ಹೃದಯ ಲಾಂಚುಲಾಲ್ ಅದೆಷ್ಟು ಅನಾಥಾಶ್ರಮ, ಶಾಲೆ, ಆಸ್ಪತ್ರೆಯಲ್ಲಿರುವಂತಹ ಬಡ ರೋಗಿಗಳ ಚಿಕಿತ್ಸೆಗೆ ವೆಚ್ಚ, ಸಿನಿಮಾ ರಂಗದ ಯುವ ಕಲಾವಿದರಿಗೆ ನಿರ್ಮಾಪಕನ ಸ್ಥಾನದಲ್ಲಿ ನಿಂತು ಪ್ರೋತ್ಸಾಹ, ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ದೇಣಿಗೆಯ ಸಹಕಾರ, ಹೀಗೆ ಹತ್ತು ಹಲವು ಜನಪರ ಕೆಲಸಗಳನ್ನು ಮಾಡ್ತಾ ಇರುವಂತಹ ಅಸ್ತ್ರ ಗ್ರೂಪ್ನ ಸಂಸ್ಥಾಪಕ ಲಾಂಚುಲಾಲ್ KS ಇವರಿಗೆ ಕೋಟಿ ಕೋಟಿ ನಮನಗಳು. ನಮ್ಮ ತುಳುನಾಡಿನ ದೈವ ದೇವರುಗಳ ಅನುಗ್ರಹದೊಂದಿಗೆ ಇನ್ನಷ್ಟು ಸಮಾಜಮುಖಿ ಕೆಲಸಗಳು ಕೂಡ ಸಾಗಲಿ ಅನ್ನುವಂತಹ ಸದಾಶಯದೊಂದಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. Wish you happy birthday, Lanchulal KS.